Hi, ಎಲ್ಲರಿಗೂ ನಮಸ್ಕಾರ. Welcome back to Harshitha mini vlogs. ಇವತ್ತು ನವರಾತ್ರಿ ಹಬ್ಬದ ನಾಲ್ಕನೇ ದಿನ. ಎಲ್ಲ ಕಡೆ ಕೂಷ್ಮಾಂಡ ದೇವಿಯ ಆರಾಧನೆ ಮಾಡ್ತಾರೆ. ಕೂಷ್ಮಾಂಡ ದೇವಿ ಸಿಂಹದ ಮೇಲೆ ಸವಾರಿ ಮಾಡ್ತಾರೆ. ಇವರಿಗೆ 8 ಕೈಗಳಿರುತ್ತೆ. ಒಂದು ಕೈಯಲ್ಲಿ ಕಮಲದ ಹೂ, ಅಮೃತದ ಮಡಿಕೆ, ಕಮಂಡಲ, ಬಿಲ್ಲು, ಬಾಣ, ಗದೆ ಸೇರಿದಂತೆ ಅನೇಕ ಆಯುಧಗಳನ್ನ ಹೊಂದಿರ್ತಾರೆ. ಎಂಟನೇ ಕೈಯಲ್ಲಿ ಎಲ್ಲ ಸಾಧನೆಗಳು ಮತ್ತು ಸಂಪತ್ತನ್ನು ನೀಡುವ ಜಪಮಾಲೆಯನ್ನು ಕೂಡ ಇಟ್ಕೊಂಡಿರ್ತಾರೆ. ಕೂಷ್ಮಾಂಡ, ಕೂ ಅಂದರೆ ಚಿಕ್ಕದು, ಉಷ್ಮ ಅಂದರೆ ಶಕ್ತಿ, ಅಂಡ ಅಂದರೆ ಭ್ರೂಣ. ಇಡೀ ಬ್ರಹ್ಮಾಂಡದ ಚೈತನ್ಯ ಶಕ್ತಿಯನ್ನು ತನ್ನ ಒಡಲಿನೊಳಗೆ ಇಟ್ಕೊಂಡಿರ್ತಾರೆ. ಹಾಗಾಗಿ ಈ ದೇವಿಗೆ ಕೂಷ್ಮಾಂಡ ದೇವಿ ಅಂತ ಹೇಳಿ ಕರೀತಾರೆ. ಸೃಷ್ಟಿಯ ಅಸ್ತಿತ್ವ ಇಲ್ಲದಿದ್ದಾಗ ಎಲ್ಲ ಕಡೆ ಅಂಧಕಾರನೇ ತುಂಬಿರುತ್ತೆ. ಆಗ ಈ ದೇವಿ ತನ್ನ ಈಶದಾಸ್ಯದಿಂದ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡ್ತಾರೆ. ಹಾಗಾಗಿ ಈ ದೇವಿನ ಭೂಮಿಯ ಸೃಷ್ಟಿಕರ್ತೆ ಅಂತ ಹೇಳಿ ಕರೀತಾರೆ. ಈ ದೇವಿ ಸೂರ್ಯನಿಗೂ ಕೂಡ ಬೆಳಕು ಕೊಡ್ತಾರೆ. ಹಾಗಾಗಿ ದೇವಿಯ ವಾಸಸ್ಥಾನ ಸೂರ್ಯದೇವನ ವಾಸಸ್ಥಾನ. ಹೀಗಿರೋದ್ರಿಂದ ಭೂಮಿಯ ಮೇಲಿನ ಎಲ್ಲ ಅಂಧಕಾರನ ನಿವಾರಣೆ ಮಾಡ್ತಾರೆ. ಸುರ ಸಂಪೂರ್ಣ ಕಲಶಂ ರುಧಿರಾಪ್ಲುತಮೇವಚ ದಧಾನ ಹಸ್ತ ಪದ್ಮಾಭ್ಯಾಂ ಕೂಷ್ಮಾಂಡ ಶುಭವಾಸ್ತು ಮೇ. ಈ ಕೂಷ್ಮಾಂಡ ದೇವಿನ ಆರಾಧನೆ ಮಾಡೋದ್ರಿಂದ ಋಣ, ದಾರಿದ್ರ್ಯ, ರೋಗ, ಶೋಕಗಳು ದೂರಾಗುತ್ತೆ. ಹಾಗೆ ಆಯಸ್ಸು, ಬಲ, ಆರೋಗ್ಯ, ಯಶಸ್ಸು ವೃದ್ಧಿಯಾಗುತ್ತೆ. ಹಾಗೆ ಈ ಕೂಷ್ಮಾಂಡ ದೇವಿ ಸಂಪೂರ್ಣ ಜೀವ ಸಂಕುಲಗಳಿಗೆ ಜೀವ ನೀಡಿದ್ದಾರೆ ಅನ್ನೋ ಕತೆ ಕೂಡ ಇದೆ. ಈ ಕೂಷ್ಮಾಂಡ ದೇವಿ ಸೂರ್ಯನಿಗೂ ಅಧಿಪತಿಯಾಗಿರೋದ್ರಿಂದ ನಮ್ಮ ಜಾತಕದಲ್ಲೇನಾದರೂ ಸೂರ್ಯದೋಷ ಇದ್ದರೆ ಈ ಕೂಷ್ಮಾಂಡ ದೇವಿನ ಆರಾಧನೆ ಮಾಡೋದ್ರಿಂದ ಸೂರ್ಯ ದೋಷನೂ ಕೂಡ ನಿವಾರಣೆ ಆಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಈ ದಿನ ಕೂಷ್ಮಾಂಡ ದೇವಿಯನ್ನು ಆರಾಧನೆ ಮಾಡಿ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. I hope ಈ ವಿಡಿಯೋ ಕೂಡ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದೆ ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ಮಿನಿ ವ್ಲಾಗಲ್ಲಿ ಸಿಗೋಣ. Thank you all. Bye.